ಅನಿವಾರ್ಯತೆ ಇದೆ. ತಾವೆಲ್ಲ ಅತ್ಯಂತ ಜವಾಬ್ದಾರಿಯುತ ಜಾಗದಲ್ಲಿದ್ದೀರಿ, ಜವಾಬ್ದಾರಿಯುತವಾಗಿ ಶಿಕ್ಷಣವನ್ನು ಪಡಿತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಕೂಡ 1% ಕೂಡ ನಾನು ತಮಾಷೆಗೂ ಕೂಡ ಮಾದಕ ವಸ್ತುಗಳನ್ನ ಬಳಸೋದಿಲ್ಲ, ನಾನು ಮಾದಕ ವಸ್ತುಗಳಿಂದ ದೂರ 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 ಇರ್ತೀನಿ ಅಂತಕ್ಕಂಥ ಪ್ರತಿಜ್ಞೆಯನ್ನು ಮಾಡಬೇಕು. ಅದೇ ರೀತಿಯಾಗಿ ಮುಂದುವರಿಬೇಕು. Dandeli ಯಲ್ಲಿ ಗಾಂಜಾದ್ದು ವ್ಯಸನಗಳ ಸಂಖ್ಯೆ ಜಾಸ್ತಿ, ವ್ಯಸನಿಗಳ ಸಂಖ್ಯೆ ಜಾಸ್ತಿ ಇದೆ ಅಂತಕ್ಕಂಥ ಮಾಹಿತಿ ಇದೆ. ನಾವು ಪೊಲೀಸ್ ಪರವಾಗಿ ನಾವು ಕೇಸ್ಗಳನ್ನ ಮಾಡ್ತಾ ಇದ್ದೀವಿ. NDPS act ಇದೆ, ನ್ಯಾಷನಲ್ ಏನು ನಾರ್ಕೋಟಿಕ್ ಡ್ರಗ್ಸ್ ಆಕ್ಟ್ ಅಂತ ಇದೆ. ಆ ಆಕ್ಟ್ ಪ್ರಕಾರ ನಾವು ಕ್ರಮಗಳನ್ನ ಕೈಗೊಳ್ತಾ ಇದ್ದೀವಿ, ಕೇಸ್ಗಳನ್ನ ಹಾಕ್ತಾ ಇದ್ದೀವಿ, ಜೈಲಿಗೆ ಕಳಿಸ್ತಾ ಇದ್ದೀವಿ, ಸೀಸ್ ಮಾಡ್ತಾ ಇದ್ದೀವಿ. ಸೊ ತಮಗೆಲ್ಲ ಗೊತ್ತಿದೆ, ಸೇವನೆ ಮಾಡೋದು ಕೂಡ ಅಪರಾಧ. ಇಲ್ಲ ಸರ್, ನಾನು ತಗೊಳ್ಳಲ್ಲ, ಮಾರಲ್ಲ, ಸಂಗ್ರಹಿಸಲ್ಲ ಅಂದ್ರೂ ಕೂಡ ಸೇವನೆ ಮಾಡೋದು ಕೂಡ ಅಪರಾಧ. ಸೇವನೆ ಮಾಡಿದ್ರೆ ನಿಮ್ದು ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಆಗುತ್ತೆ. ಸಮಾಜಕ್ಕೆ ನೀವೆಲ್ಲ ಕಂಟಕರಾಗ್ತೀರಿ. ಕಂಟಕರಾಗೋದು ನಮಗೆ ಬೇಕಾಗಿಲ್ಲ. ಆರೋಗ್ಯದ ಸಮಾಜ ಇರಬೇಕು, ನೀವೆಲ್ಲ ಆರೋಗ್ಯದಿಂದ ಬದುಕಬೇಕು, ಚೆನ್ನಾಗಿ ಓದಬೇಕು, ಉತ್ತಮ ಸಾಧನೆ ಮಾಡಬೇಕು. ತಂದೆ ತಾಯಿಗಳನ್ನ, ನಿಮ್ಮ ಮುಂದೆ ಬರ್ತಕ್ಕಂಥ ಸಂಸಾರವನ್ನು ನೋಡ್ಕೊಳ್ಳೋದು ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಯಾವುದೇ ಕಾರಣಕ್ಕೂ ಮಾದಕ ವಸ್ತುಗಳಿಗೆ ಬಲಿ ಆಗಬೇಡಿ, ಮಾದಕ ವ್ಯಸನಕ್ಕೆ ಬಲಿ ಆಗಬೇಡಿ ಅಂತ ಕರೆ ಕೊಡ್ತಾ ಇವತ್ತಿನ ಈ ಜಾಥಾವನ್ನು ಪ್ರಾರಂಭಿಸೋಣ. Thank you. Thank you sir.
Marriage ಅಲ್ಲಿ ತಗೊಂಡದೆ.
ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಭಾಗ್ಯ. ತಂಬಾಕು ಸೇವನೆ, ತಂಬಾಕು ಸೇವನೆ.
ಆಯ್ತು, ಮುಂದೆ ಹೋಗ್ತೀವಿ.
ತಂಬಾಕು ಬೇಡ, ತಂಬಾಕು ಬೇಡ, ತಂಬಾಕು ಬೇಡ, ಆರೋಗ್ಯವೇ, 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 ತಂಬಾಕು ಬೇಡ, ಆರೋಗ್ಯವೇ? ಆರೋಗ್ಯವೇ?
ಮುಂದನ್ನಿ, ಮುಂದನ್ನಿ.